Hi friends, welcome back to the channel Chinmayi Vlogs. ಇವತ್ತು dmart ಹೋಗ್ತಾ ಇದ್ವಿ, ಹಾಗೆ vlog ಮಾಡ್ಕೊಂಡಿದ್ದೀನಿ. ಖಂಡಿತ ಈ ಒಂದು vlog ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ನಾನು ಈ ರೀತಿ ಫಸ್ಟ್ ಟೈಮ್ ಆಚೆ ಹೋಗ್ತಾ ವೀಡಿಯೋಸ್ ಮಾಡ್ತಾ ಇರೋದು. ಸ್ವಲ್ಪ ನರ್ವಸ್ ಇತ್ತು, ಅಂದರೆ ಎಲ್ಲ ನೋಡ್ತಿರ್ತಾರಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ ಸ್ವಲ್ಪ ಧೈರ್ಯ ಮಾಡಿಕೊಂಡು ವೀಡಿಯೋ ಮಾಡಿದೆ. ಬಟ್ ಡೈರೆಕ್ಟಾಗಿ ಮಾತಾಡೋಣ ಅಂತ ಹೇಳಿ ತಗೊಂಡೆ, ಬಟ್ ಅದು ಕ್ಯಾಮ್ರಾ ನೋಡ್ತಿದ್ದಂಗೆ ಡೈರೆಕ್ಟಾಗಿ ಮಾತಾಡೋದಕ್ಕೆ ಮಾತೇ ಬರಲಿಲ್ಲ. ಹಾಗೆ ಜಸ್ಟ್ ವೀಡಿಯೋ ಮಾಡಿಕೊಂಡೆ. ಮೊದಲು ನಾವು ನೀರು ತಗೊಳ್ಳೋಣ ಅಂತ ಹೇಳಿ ಬಂದ್ವಿ, ಅಂದರೆ ಕುಡಿಯೋ ನೀರು.
ಮಾಡಂಗಿಲ್ಲ
ಏನಾಗುತ್ತೆ ಗಗನ?
ಮಾಡಂಗಿಲ್ಲ ಅಷ್ಟೇ.
ಏಕೆ ಯಾಕೆ ಮಾಡಬಾರ್ದು ಅಂತ ಹೇಳು ಫಸ್ಟು.
ಅಪ್ಪನ ಬೇಕಾದ್ರೆ ಮಾಡ್ಕೊಳ್ಳಿ.
ಅಪ್ಪಂದು ಮಾಡ್ತೀನಿ, ನಿಂದು ಮಾಡ್ತೀನಿ.
ಅಲ್ಲೋಡಪ್ಪ ವಿಡಿಯೋ ಮಾಡ್ತೈತೆ, ನಿಂದು ವಿಡಿಯೋ ಮಾಡ್ತೈತೆ.
ನೀನ್ ಯಾಕೆ ಗಗನ ಏನಾಯ್ತು?
ಮಾಡಂಗಿಲ್ಲ
ಅಲ್ಲ ಏನಾಯ್ತು ಅಂತ ಹೇಳು ಫಸ್ಟು.
ಮಾಡಂಗಿಲ್ಲ, ಇದನ್ನು
ಆ
ಫೇಮಸ್ ಆಗ್ಬಿಡ್ತಾನೆ ಅಂತ ಪಾಪ.
ಹಾಕಂಗಿಲ್ಲ. ವಾಯ್ಸ್ ವಾಯ್ಸ್ ತೆಗಿಬೇಕು ನೀವು.
ಓ ಹಂಗೆ, ಆಯ್ತಾಯ್ತು.
ನನ್ನ ಮಗ ಬಂದು ಸ್ವಲ್ಪ ವೀಡಿಯೋ ಬರೋದಕ್ಕೆ ತುಂಬ ನಾಚ್ಕೋತಾನೆ, ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಒಂದು.
ಹ್ಞೂ ಸರಿ ಆಯ್ತು, ನೋಡೋಣ.
ಆ ನೀರೆಲ್ಲ ತೊಗೊಂಡು ಡಿ ಮಾರ್ಟಿಗೆ ಬಂದ್ವಿ. ಇದು ನಮ್ಮ ಮನೆ ಹತ್ರ ಇರೋದು, ಇದೇ ನಮ್ಗೆ ಹತ್ರ. ಆದರೂ ಒಂದು ಏಳು ಕಿಲೋಮೀಟ್ರ್ ಆಗತ್ತೆ ನಮ್ಮ ಮನೆಯಿಂದ. ಇದೇ ನಮ್ಗೆ ಹತ್ರ ಇರೋವಂಥ dmart. ರಶ್ ಇರಲ್ಲ ಅಂದ್ಕೊಂಡು ಬಂದರೆ ತುಂಬಾ ರಶ್ ಇದ್ದರು. ಇದು ನಾವು ಮಧ್ಯದ ವಾರನೇ ಬಂದಿರೋದು, ಬಟ್ ಆದ್ರೂ ತುಂಬ ರಶ್ ಇದ್ದರು. ಅಂದರೆ ಲಾಸ್ಟ್ ವೀಕು ಬಂದಿದ್ವಿ, ಆಗ ಅಕ್ಕಿ ತೊಗೊಂಡೋಗಿರಲಿಲ್ಲ. ಸೊ ಈಗ ಜಾಸ್ತಿ ಏನು ರೇಷನ್ ಬೇಕಾಗಿರಲಿಲ್ಲ, ಜಸ್ಟ್ ಅಕ್ಕಿ ಒಂದು ತೊಗೊಂಡೋಗೋಣ ಅಂದರೆ ಯಾವಾಗಲೂ ರಿಲಯನ್ಸಲ್ಲಿ ತೊಗೋತಾ ಇದ್ವಿ. ಈ ಸಲ ಡಿ ಮಾರ್ಟಲ್ಲಿ ನೋಡೋಣ ಯಾವ ರೀತಿ ಸಿಗತ್ತೆ, ರೇಟ್ ಎಷ್ಟಿರತ್ತೆ ಅಂತ ಹೇಳಿಬಿಟ್ಟು ಬಂದ್ವಿ. ಒಳಗೆ ಬರ್ತಿದ್ದಂಗೆ ಮೊದಲು ತೆಂಗಿನಕಾಯಿ ನೋಡಿದ್ವಿ. ತೆಂಗಿನಕಾಯಿ ಬಂದು ಇಪ್ಪತ್ತೈದು ರೂಪಾಯಿ ಹಾಕಿದ್ರು. ಸೊ ಎರಡು ತೆಂಗಿನಕಾಯಿ ತೊಗೊಂಡ್ವಿ. ಇನ್ನೇನು ನೋಡೋಂಗಿರ್ಲಿಲ್ವಲ್ಲ, ಸೊ ಸೀದಾ ಅಕ್ಕಿ ಸೆಕ್ಷನಿಗೆ ಬಂದು ಅಕ್ಕಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ತೋರಿಸ್ತೀನಿ ಮುಂದೆ ಯಾವ್ದು ತೊಗೊಂಡ್ವಿ ಅಕ್ಕಿ ಅಂತೇಳಿ. ಅಲ್ಲಿಂದ ಸೀದಾ ಬಟ್ಟೆ ನೋಡೋಣ ಅಂದರೆ ನನಗೊಂದು ಬೆಡ್ಶೀಟ್ ಥರ ಬೇಕಿತ್ತು. ಹಬ್ಬ ಬರ್ತಿದೆಯಲ್ಲ, varamahalakshmi ಹಬ್ಬ, ಹಾಗಾಗಿ ಬೆಡ್ಶೀಟ್ ನೋಡೋಣ ಅಂತ ಹೋದೆ. ಏನೂ ಅಷ್ಟು ಇಷ್ಟ ಆಗಲಿಲ್ಲ. ರೇಟ್ ಕಡಿಮೆ ಇತ್ತು ಬೆಡ್ಶೀಟ್ದು, ಬಟ್ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಇನ್ನೊಂದು ಸಲ ಬರೋಣ ಬಿಡಿ, ಹಬ್ಬ ಹತ್ರ ಇಟ್ಕೊಂಡು ಅಂದ್ಬಿಟ್ಟು ಅದು ಬಿಟ್ಟೆ. ಆಮೇಲೆ ಮ್ಯಾಟ್ಗಳನ್ನ ತೊಗೊಳ್ಳೋಣ ಅಂತ ಹೋದೆ. ಮ್ಯಾಟ್ಗಳೆಲ್ಲ ರೇಟ್ ಜಾಸ್ತಿ ಇದೆ, ಬಟ್ ಕ್ವಾಲಿಟಿ ಇಲ್ಲ, ಮತ್ತು ಜಾಸ್ತಿ ಕಲೆಕ್ಷನ್ ಇಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ಬೇಡ ಅಂತ ಬಂದೆ. ನಮ್ಮನೆಯವ್ರು ತೊಗೊಳ್ಳಿಲ್ವಾ ಅಂದರು. ಅಯ್ಯೋ ಬೇಡ ಬಿಡಿ, ಇನ್ನೊಂದು ಸಲ ಬಂದು ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ ಅಂತ ಅಂದ್ಕೊಂಡು ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ, ಬೇಕಾಗಿದ್ದು ತೊಗೊಂಡು ಬಂದ್ವಿ. ಅಲ್ಲಿಂದ ಆಚೆ ಬರ್ತಿದ್ದಂಗೆ ಅಲ್ಲಿ ಸೊಪ್ಪುಗಳು ಮಾರ್ತಾರೆ, ಅಂದರೆ ಅವರೇ ಬೆಳೆದಿರೋಂಥ ಸೊಪ್ಪುಗಳನ್ನ ತಂದು ಮಾರ್ತಾರೆ. ಅದನ್ನು ನೋಡಿದೆ. ಸೊ ತೊಗೊಳ್ಳೋಣ, ಯಾಕಂದರೆ ತುಂಬ ಫ್ರೆಶ್ ಆಗಿರತ್ತಲ್ಲ, ಮತ್ತು ಕಡಿಮೆಗೂ ಕೊಡ್ತಾರೆ, ಹಾಗಾಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೊಪ್ಪುಗಳನ್ನ ತಗೊಂಡು ಸೀದಾ ಅಲ್ಲಿಂದ ಮಾರ್ಕೆಟಿಗೆ ಬಂದ್ವಿ.
ನಮ್ಮನೆ ಹತ್ರ ಇರುವಂಥ ಮಾರ್ಕೆಟು. ಅಂದರೆ ಏನು ತರಕಾರಿಗಳು ಬೇಕಾಗಿರಲಿಲ್ಲ, ಯಾಕಂದರೆ ಈಗ ಸೊಪ್ಪು ತಗೊಂಡಿದ್ನಲ್ಲ, ಸೊ ಹಾಗಾಗಿ ಸೊ ಮನೇಲೂ ಸ್ವಲ್ಪ ತರಕಾರಿ ಇತ್ತು. ನನಗೆ ಜಸ್ಟ್ ಇಲ್ಲಿ ಬೇಕಾಗಿದ್ದಿದ್ದು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದು ಮೇಯ್ನಾಗಿ ಬೇಕಾಗಿತ್ತು. ಹಾಗಾಗಿ ತಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಹೋದ್ವಿ. ಈರುಳ್ಳಿ ಈರುಳ್ಳಿ ಬೆಲೆನೂ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿ ಬೆಲೆನೂ ಜಾಸ್ತಿ ಆಗಿದೆ, ಶುಂಠಿ ಅಂತೂ ಕೇಳೋಂಗೆ ಇಲ್ಲ, ಅಷ್ಟೊಂದು ರೇಟಾಗಿತ್ತು. ಏನು ಮಾಡೋಕ್ಕಾಗತ್ತೆ, ತಿನ್ನಲೇಬೇಕಲ್ವ. ಹಾಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ ಇಷ್ಟನ್ನು ತಗೊಂಡೆ. ಹೇಳ್ತೀನಿ ರೇಟ್ ಎಷ್ಟಾಯಿತು ಅಂತ ಕೊನೆಯಲ್ಲಿ. ಸೊ ತೊಗೊಂಡು ಬರ್ತಾಯಿದ್ದೆ. ಹಾಗೆ ನನಗೆ ಪ ಇದು ಕಲ್ಲುವ್ವ ಖಾಲಿಯಾಗಿತ್ತು ಮನೇಲಿ, ಪಲಾವ್ ಸಾಮಾನ್ದು. ಅಲ್ಲಿ ಲೂಸಲ್ಲಿ ಸಿಗತ್ತೆ ಎಲ್ಲ, ಪ್ರತಿಯೊಂದು ಸಿಗತ್ತೆ. ಅಂದರೆ ಈಗ ಒಗ್ಗರಣೆ ಸಾಮಾನಾಗಿರ್ಬೋದು, ಹಾಗೆ ಪಲಾವ್ ಸಾಮಾನು, ಈ ಸಾಸಿವೆ, ಜೀರಿಗೆ, ಮೆಂತ್ಯ, ಮೆಣಸು, ಆಮೇಲೆ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ, ಈ ಕಲ್ಲುವ್ವ, ಅನಾನಸು, ಅಂದರೆ ಪನಾ ಪಲಾವ್ ಸಾಮಾನು ಏನೇನಿರುತ್ತಲ್ಲ ಅದೆಲ್ಲ ಲೂಸಲ್ಲಿ ಸಿಗುತ್ತೆ. ಅಂದರೆ ಈಗ ಅಂಗಡೀಲಿ ಪ್ಯಾಕೆಟ್ಗೂ ಈ ಲೂಸ್ಗೂ ತುಂಬ ರೇಟು ಕಡಿಮೆ ಅಂತ ಅನಿಸುತ್ತೆ, ಮತ್ತು ಕ್ವಾಲಿಟಿ ಚೆನ್ನಾಗಿರುತ್ತೆ. ಲೂಸ್ ಅಂತ ಹೇಳಿ ಏನು ಕ್ವಾಲಿಟಿ ಇಲ್ಲ ಅಂತಲ್ಲ, ಚೆನ್ನಾಗಿರುತ್ತೆ. ನಾನಿಲ್ಲಿ ಕಲ್ಲುವ್ವ ಒಂದು ಬೇಕಾಗಿತ್ತು, ಮುಂಚೆ ಎಲ್ಲ ತೊಗೊಂಡಿದ್ನಲ್ಲ, ಹಾಗಾಗಿ ಕಲ್ಲುವ್ವ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಅಂದರೆ ಸ್ಪೈಸಸ್ದು ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಕಲ್ಲುವ್ವ ನಾನು ಐವತ್ತು ಗ್ರಾಮ್ ತೊಗೊಂಡೆ, ಐವತ್ತು ಗ್ರಾಮ್ಗೆ ತೊಂಬತ್ತು ರೂಪಾಯಿ ಆಯಿತು. ಏನು ಅಂಕಲ್ ಇಷ್ಟೊಂದು ಜಾಸ್ತಿ ಮಾಡಿದ್ದೀರಾ ಅಂತಂದು, ಏನಮ್ಮ ಮಾಡೋಕ್ಕಾಗತ್ತೆ, ಎಲ್ಲ ರೇಟ್ ಏರಿಸಿದ್ದಾರೆ, ನಾವು ಹಂಗೆ ಕೊಡಬೇಕಲ್ವಾ ಅಂತಂದರು. ಸೊ ಇನ್ನೇನು ಮಾಡೋದು ಅಂತ ತೊಗೊಂಡು ಸೀದಾ ಮನೆಗೆ ಬಂದ್ವಿ, ಎಲ್ಲೂ ಹೋಗಲಿಲ್ಲ. ಬರ್ತಿದ್ದಂಗೆ ಕಾಫಿ ಮಾಡೋಕ್ಕಿಟ್ಟೆ. ಮನೆಗೆ ಬರೋ ಹೊತ್ತಿಗೆ ಟೈಮ್ ಆಲ್ರೆಡಿ ಏಳುವರೆ ಆಗಿತ್ತು. ಸ್ವಲ್ಪ ತಲೆ ಬೇರೆ ನೋವ್ತಿತ್ತು, ಯಾಕಂದರೆ ಆಚೆನೂ ಮಳೆ ಬರ್ತಿತ್ತು ಸ್ವಲ್ಪ. ಹಾಗಾಗಿ ಮನೆಗೆ ಬಂದು ಕಾಫಿ ಮಾಡೋಣ ಅಂತಿಟ್ಟೆ. ಆಮೇಲೆ ಮಧ್ಯಾಹ್ನ ಮೊಟ್ಟೆ ಸಾರು ಮಾಡಿದ್ದೆ, ಅದೇ ಸಾರಿತ್ತು. ಅಡುಗೆಗೆ ಬೇಕಿದ್ದರೆ ಕೇಳೋಣ ಅಂದರೆ ಮುದ್ದೆನೋ ಅನ್ನನೋ ಏನಾದರೂ ಮಾಡಿದ್ರಾಗುತ್ತೆ ಅಂತ ಅಂದ್ಕೊಂಡು ಫಸ್ಟ್ ಕಾಫಿ ಮಾಡಿ ಕುಡ್ಕೊಳ್ಳೋಣ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಈರುಳ್ಳಿ ಬಂದು ಎರಡೂವರೆ ಕೆ ಜಿ ನೂರು ರೂಪಾಯಿ ಹೇಳಿದ್ರು. ಆಮೇಲೆ ಬೆಳ್ಳುಳ್ಳಿ ಬಂದು ಸಣ್ಣ ಬೆಳ್ಳುಳ್ಳಿ ಆದರೆ ಕಾಲು ಕೆ ಜಿಗೆ ಅರವತ್ತು ರೂಪಾಯಿ, ದೊಡ್ಡ ಬೆಳ್ಳುಳ್ಳಿ ಆದರೆ ಕಾಲು ಕೆ ಜಿಗೆ ನೂರು ರೂಪಾಯಿ ಅಂತ ಹೇಳಿದ್ರು. ನಾನು ಸಣ್ಣ ಬೆಳ್ಳುಳ್ಳಿನೇ ತಗೊಂಡೆ. ಹಾಗೆ ಇದು ಕಲ್ಲುವ್ವ ತಗೊಂಡೆ. ಕಲ್ಲುವ್ವ ಬಂದು ನಾನು ಐವತ್ತು ಗ್ರಾಮ್ ತಗೊಂಡೆ. ಸುಮಾರು ಇಷ್ಟು ಬರುತ್ತೆ, ಸುಮಾರು ಸುಮಾರು ತಿಂಗಳಾಗತ್ತದು. ಐವತ್ತು ಗ್ರಾಮ್ಗೆ ತೊಂಬತ್ತು ರೂಪಾಯಿ ಆಯಿತು. ಹಾಗೆ ಆಲೂಗಡ್ಡೆ ತಗೊಂಡೆ. ಆಲೂಗಡ್ಡೆ ನಿಜ ರೇಟೇ ಮರ್ತೋಗ್ಬಿಟ್ಟಿದೆ ನನಗೆ. ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಎಷ್ಟೋ ಹೇಳಿದ್ರು, ಅದು ತಗೊಂಡೆ. ಅದಾದಮೇಲೆ ರೇಷನ್ ನೋಡ್ಬೋದು, ನಾವು ಜಾಸ್ತಿ ಏನೂ ತೊಗೊಳ್ಳಿಲ್ಲ, ಇಷ್ಟೇ ತೊಗೊಂಡಿದ್ದೆ. ಯಾಕಂದರೆ ಲಾಸ್ಟ್ ವೀಕ್ ಹೋಗಿದ್ವಿ dmart ಗೆ. ಹಾಗಾಗಿ ಮೇಯ್ನ್ ಬೇಕಾಗಿದ್ದು ಅಕ್ಕಿ, ಅಂದರೆ ಮಾಮೂಲಿ ಸೋನಾ ಮಸೂರಿ ಅಕ್ಕಿ ಮತ್ತು ಇದು ಮಿಲೆಟ್ ರೈಸು. ನಮ್ಮನೆಯವರು ಮಾಮೂಲಿ ರೈಸ್ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಮಿಲೆಟ್ ರೈಸು. ನಾವು ಯಾವಾಗಲೂ ನವಣೆ ತಗೋತಾ ಇದ್ವಿ. ಈ ಸಲ ಏನೋ ಹೊಸ್ದಾಗಿ ಇದು ಆರ್ಕನ ಬರ್ಗುನ ಏನೋ ಹೇಳ್ತಾರೆ ಇದ್ರ ಹೆಸರು, ಅಂದರೆ ಲಿಟಿಲ್ ಮಿಲೆಟ್ ಅಂತಾರೆ ಇಂಗ್ಲೀಷಲ್ಲಿ, kannada ದಲ್ಲಿ ಆರ್ಕ ಏನೋ ಅಂತಾರೆ. ಅದನ್ನು ತಗೊಂಡ್ವಿ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತೇಳಿ.
ಆಮೇಲೆ ನೀ ಮೊದಲು ನೀರು ತರಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಎರಡು ಬಾಟ್ಲು ಕುಡಿಯೋ ನೀರು ಇಟ್ಕೊಂಡ್ವಿ. ಅಂದರೆ ಅದು ಏಳುವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಹಾಗಾಗಿ ಫಸ್ಟ್ ಅದನ್ನು ಇಟ್ಕೊಂಡ್ವಿ. ಆಮೇಲೆ ಇಲ್ಲಿ ನೋಡ್ಬೋದು ಎಷ್ಟು ಬಿಸ್ಕೆಟ್ ತಂದಿದ್ದಾರೆ ಅಂತೇಳಿ ನಮ್ಮ ಮನೆಯವರು. ಅಂದರೆ ಮಧ್ಯ ಇಲ್ಲಿ ನಮ್ಮ ಮನೆ ಹತ್ರ ಯೂನಿಬಿಕ್ ಫ್ಯಾಕ್ಟ್ರಿ ಇದೆ ಆಯಿತಾ, ಅಲ್ಲಿ ಮಧ್ಯಾಹ್ನ ಏನೋ ಕೆಲಸ ಇದೆ ಅಂತ ಹೋಗಿದ್ರು. ಸೊ ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಬಿಸ್ಕೆಟ್ ಹೊತ್ಕೊಬಂದಿದ್ದಾರೆ. ಅದು ಮೂರು ತಿಂಗಳು ಬರಬೇಕು ಅಂತಾರೆ. ಈ ಮಕ್ಳ ಹತ್ರ ಮೂರು ತಿಂಗಳು ಬರುತ್ತಾ, ಒಂದು ತಿಂಗಳಿಗೆ ಖಾಲಿ ಮಾಡ್ತಾರೆ. ನೋಡ್ಬೋದು ಈ ಈ ಅಕ್ಕಿ ತೊಗೊಂಡು ಬಂದಿದ್ದೀನಿ, ನೋಡಬೇಕು ಯಾವ ರೀತಿ ಅನ್ನ ಆಗತ್ತೆ ಅಂತೇಳಿ. ನಾವು ರಿಲಯನ್ಸಲ್ಲಿ ತಗೋತಾ ಇದ್ವಿ, ಅದು ಗುಡ್ ಲೈಫ್ ಕಂಪ್ನಿದು ಚೆನ್ನಾಗಿತ್ತು. ಇದು ಈ ಸಲ ನೋಡಬೇಕು ಅನ್ನ ಯಾವ ರೀತಿ ಆಗತ್ತೆ ಅಂತ. ಹಾಗೆ ನಾನು ಹೇಳಿದ್ನಲ್ಲ ಸೊಪ್ಪು ತೊಗೊಂಡೆ ಅಂತೇಳಿ, ಇದು ದಂಟಿನ ಸೊಪ್ಪು ತೊಗೊಂಡೆ. ದಂಟಿನ ಸೊಪ್ಪು ಬಂದು ಇಪ್ಪತ್ತು ರೂಪಾಯಿ, ದೊಡ್ಡ ಕಟ್ಟು ಚೆನ್ನಾಗಿತ್ತು. ಹಾಗೆ ಇದು ಕೊತ್ತಂಬರಿ ಸೊಪ್ಪು ಅಷ್ಟೇ, ಅದು ಇಪ್ಪತ್ತು ರೂಪಾಯಿಯೇ ಒಂದು ಕಟ್ಟಿಗೆ. ಎರಡು ಕಟ್ಟು ತೊಗೊಂಡ್ರೆ ಮೂವತ್ತು ರೂಪಾಯಿ ಅಂದರು. ಎರಡು ಕಟ್ಟೆ ತೊಗೊಂಡೆ, ಇರಲಿ ಬಿಡಿ ಹೇಗಿದ್ರೂ ಖಾಲಿ ಆಗುತ್ತೆ, ಯಾಕಂದರೆ ನನಗೆ ಕೊತ್ತಂಬರಿ ಸೊಪ್ಪು ತುಂಬ ಯೂಸ್ ಮಾಡ್ತೀನಿ ಹಾಗಾಗಿ. ಆಮೇಲೆ ಹೂ ತೊಗೊಂಡೆ, ಕೆ ಜಿ ನೂರು ರೂಪಾಯಿ ಅಂತ ಹೇಳಿದ್ರು, ಅರ್ಧ ಕೆ ಜಿ ಹೂ ತೊಗೊಂಡ್ವಿ. ಅಷ್ಟೇ, ಇನ್ನೇನು ತೊಗೊಂಡಿಲ್ಲ, ಸೀದಾ ಮನೆಗೆ ಬಂದ್ವಿ. ಈಗ ಕಾಫಿ ಕುಡಿಬೇಕು, ಕಾಫಿ ಮಾಡಿ ಕುಡಿತೀನಿ. ಸೊ ಇವತ್ತಿನ vlog ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಅಂದರೆ ನೆಕ್ಸ್ಟ್ ಅಡುಗೆ ಏನು ಬೇಕು ಅಂತ ಕೇಳ್ಕೊತೀನಿ, ಅದನ್ನು ಮಾಡಿಕೊಂಡು ಊಟ ಮಾಡ್ಕೊತೀವಿ ಅಷ್ಟೇ. ಇವತ್ತಿನ vlog ಆಗಿತ್ತು, ಒಂದು ಸಿಂಪಲ್ vlog. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನನ್ನ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.